Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸದ್ಯದ ಪರಿಸ್ಥಿತಿಯಂತೂ ತೀವ್ರ ಉದ್ವಿಗ್ನತೆಯಿಂದ ಕೂಡಿದೆ. ಪಾಕಿಸ್ತಾನವಂತೂ ಭಾರತ ಯಾವಾಗ ಯುದ್ಧವನ್ನು ಘೋಷಿಸುತ್ತೋ ಅಂತ ಮಧ್ಯರಾತ್ರಿಯೆಲ್ಲ ಪ್ರೆಸ್ ಮೀಟ್ಗಳನ್ನು ಮಾಡಿ ವಿಶ್ವಸಂಸ್ಥೆ ಕಾಪಾಡು, ಅಮೇರಿಕಾ ಕಾಪಾಡು ಅಂತ ಬಾಯಿ ಬಾಯಿ ಬಡ್ಕೊಳ್ತಾ ಇದೆ. ದೇಶದ ಗಡಿ ಪ್ರದೇಶದಲ್ಲಿ ಪಾಕಿಸ್ತಾನ ಮತ್ತೆ ತನ್ನ ನರಿಬುದ್ಧಿಯನ್ನ ತೋರಿಸ್ತಾ ಇದೆ. ಗುಂಡಿನ ಚಕಮಕಿಗಳು ನಡೀತಾ ಇವೆ. ಎರಡು ದೇಶಗಳು ಪರಸ್ಪರ ರಾಜತಾಂತ್ರಿಕ ಒಪ್ಪಂದಗಳನ್ನು ಮತ್ತು ಪ್ರಮುಖ ಒಪ್ಪಂದಗಳನ್ನು ಮುರಿದುಕೊಂಡಿವೆ. ಇನ್ನು ಭಾರತವು ಪಾಕಿಸ್ತಾನದ ವಿಮಾನಯಾನ ಸಂಸ್ಥೆಗಳಿಗೆ ತನ್ನ ವಾಯು ಪ್ರದೇಶವನ್ನು ಮುಚ್ಚಿದೆ. ಇನ್ನು ಪಾಕಿಸ್ತಾನವು ಭಾರತೀಯ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನು ಈ ಹಿಂದೆಯೇ ಮುಚ್ಚಿತ್ತು. ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯಾ ಅವರೊಂದಿಗೆ ಮಾತನಾಡಿ ಭಾರತದ ನಡವಳಿಕೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತ ಯಾವಾಗ ಯುದ್ಧವನ್ನ ಮಾಡುತ್ತೋ ಗೊತ್ತಿಲ್ಲ, ನಮ್ಮನ್ನ ಕಾಪಾಡಿ ಅಂತ ಗೋಗರಿತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಪಾಕಿಸ್ತಾನದ ರಕ್ಷಣಾ ಸಚಿವ ಭಾರತವು ಮಿಲಿಟರಿ ಕ್ರಮಗಳನ್ನು ಕೈಗೊಳ್ಳೋದು ಪಕ್ಕಾ ಅಂತ ಎಚ್ಚರಿಕೆಯನ್ನ ನೀಡಿದ್ದಾನೆ. ಜೊತೆಗೆ ಪಾಕಿಸ್ತಾನವು ಯಾವುದೇ ಸಂಘರ್ಷವನ್ನು ಪ್ರಾರಂಭಿಸೋದಿಲ್ಲ, ಆದರೆ ಪ್ರಚೋದನೆಗೆ ತಕ್ಕ ಪ್ರತ್ಯುತ್ತರವನ್ನ ನೀಡುತ್ತೆ ಎಂದು ಕೂಡ ಹೇಳಿದ್ದಾನೆ. ಹೌದು ಫ್ರೆಂಡ್ಸ್, ಪಾಕಿಸ್ತಾನವು ಭಾರತದ ಮುಂದಿನ ಹೆಜ್ಜೆಯ ಬಗ್ಗೆ ತೀವ್ರವಾದ ಕಳವಳವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಬಲವಾದ ಪ್ರತಿಕ್ರಿಯೆಯನ್ನ ನೀಡ್ತೀವಿ ಅಂತಲೂ ಕೂಡ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಪಾಕಿಸ್ತಾನ ಎಷ್ಟೊಂದು ಹೆದರ್ಕೊಂಡಿದೆ ಅಂದ್ರೆ, ಪಾಕಿಸ್ತಾನದ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಪೆಹಲ್ಗಾಮ್ ದಾಳಿಯ ನೆಪದಲ್ಲಿ ಭಾರತವು ಮುಂದಿನ 24ರಿಂದ 36 ಗಂಟೆಯಲ್ಲಿ ಮಿಲಿಟರಿ ಕ್ರಮವನ್ನು ಕೈಗೊಳ್ಳಲು ಯೋಜಿಸ್ತಾ ಇದೆ ಎಂದು ವಿಶ್ವಾಸಾರ್ಹ ಗುಪ್ತಚರ ಮಾಹಿತಿ ಇದೆ ಎಂದು ಮಧ್ಯರಾತ್ರಿ 2 ಗಂಟೆಗೆ ಪ್ರೆಸ್ ಮೀಟ್ ಮಾಡಿ ಗೋಳಾಡಿದಾನೆ. ಇನ್ನು ಪೆಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಮೂಲ ಕಾರಣವೇ ಪಾಕಿಸ್ತಾನ ಎಂದು ಭಾರತವು ಆರೋಪಿಸ್ತಾ ಇದೆ. ಆದರೆ ಪಾಕಿಸ್ತಾನ ಇದು ಆಧಾರರಹಿತ ಮತ್ತು ಕಟ್ಟುಕತೆ ಎಂದು ಇದನ್ನ ತಳ್ಳಿ ಹಾಕ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಿಖೆ ಆಗಬೇಕು, ಭಾರತ ಸುಮ್ಮನೆ ನಮ್ಮ ಮೇಲೆ ಯುದ್ಧವನ್ನ ಮಾಡುವುದಕ್ಕೆ ಬರ್ತಾ ಇದೆ ಅಂತ ಪಾಕಿಸ್ತಾನ್ ಬಾಯಿ ಬಾಯಿ ಬಡ್ಕೊಳ್ತಾ ಇದೆ. ಇನ್ನು ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಭಾರತ ಯಾವುದೇ ಕ್ಷಣದಲ್ಲಾದರೂ ಆಕ್ರಮಣವನ್ನ ಮಾಡಬಹುದು ಎಂಬ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾನೆ. ಇನ್ನು ಪಾಕಿಸ್ತಾನವು ತನ್ನ ಪಾಲಿನ ನೀರನ್ನ ತಡೆಯುವ ಅಥವಾ ಮಿಲಿಟರಿ ಕ್ರಮ ಕೈಗೊಳ್ಳುವ ಯಾವುದೇ ಪ್ರಯತ್ನವನ್ನು ಬಲವಾಗಿ ವಿರೋಧಿಸುತ್ತದೆ ಎಂದು ಸ್ಪಷ್ಟಪಡಿಸಿದೆ. ಪಾಕಿಸ್ತಾನವು ಭಾರತದ ಸುಳ್ಳುಗಳು ಪ್ರಾದೇಶಿಕ ಅಸ್ಥಿರತೆಗೆ ಕಾರಣ ಆಗುತ್ತೆ ಎಂದು ಆರೋಪಿಸ್ತಾ ಇದೆ. ಇಷ್ಟು ವರ್ಷ ಪಾಕಿಸ್ತಾನ ಮಾಡ್ಕೊಂಬಂದಿದ್ದೆ ಇದನ್ನ. ಈ ಅಜ್ಞಾನಿಗಳ ಕೈಗೆ ಬಂದೂಕುಗಳನ್ನು, ಬಾಂಬ್ಗಳನ್ನು ಕೊಟ್ಟು ಭಾರತಕ್ಕೆ ಕಳಿಸೋದು, ನಂತರ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಕೈ ಎತ್ತೋದು. ಆದರೆ ಈಗ ಸಮಯ ಬದಲಾಗಿದೆ. ಪಾಕಿಸ್ತಾನ ಒಂದು ಸಣ್ಣ ಹೆಜ್ಜೆಯನ್ನಿಟ್ಟರೂ ಕೂಡ ಭಾರತ ಇಡೀ ಪಾಕಿಸ್ತಾನವನ್ನೇ ತುಳಿದು ಬಿಸಾಕುವಂತಹ ಕ್ರಮವನ್ನು ಕೈಗೊಳ್ಳೋದಕ್ಕೆ ಸಜ್ಜಾಗಿ ನಿಂತಿದೆ. ಭಾರತವು ಸೈಬರ್ ದಾಳಿಗಳನ್ನು ನಡೆಸ್ತಾ ಇದೆ ಮತ್ತು ಪಾಕಿಸ್ತಾನದ ವಿರುದ್ಧ ತಪ್ಪು ಮಾಹಿತಿ ಅಭಿಯಾನವನ್ನು ನಡೆಸ್ತಾ ಇದೆ ಎಂದು ಪಾಕಿಸ್ತಾನ ಆರೋಪಿಸಿದೆ. ಪಾಕಿಸ್ತಾನವು ಭಾರತದ ಕ್ರಮಗಳ ಬಗ್ಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ಪತ್ರವನ್ನು ಬರೆದಿದೆ ಮತ್ತು ಭಾರತವನ್ನು ಹೊಣೆಗಾರನನ್ನಾಗಿ ಮಾಡಲು ಒತ್ತಾಯಿಸಿದೆ. ಇನ್ನು ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸಶಸ್ತ್ರ ಪಡೆಗಳಿಗೆ ಪ್ರತಿಕ್ರಿಯೆಯ ಸಮಯ, ಗುರಿ ಮತ್ತು ವಿಧಾನವನ್ನು ನಿರ್ಧರಿಸಲು ಸಂಪೂರ್ಣ ಕಾರ್ಯಾಚರಣೆಯ ಸ್ವತಂತ್ರವನ್ನು ನೀಡಿದ್ದಾರೆ ಎಂದು ವರದಿಯಾಗಿದೆ. ಇನ್ನು ಪಂಜಾಬ್ ಸರ್ಕಾರವು ಪಾಕಿಸ್ತಾನದ ಕಡೆಯಿಂದ ಬರುವ ಡ್ರೋನ್ಗಳನ್ನು ತಡೆಯಲು ಗಡಿಯಲ್ಲಿ ಡ್ರೋನ್ ವಿರೋಧಿ ವ್ಯವಸ್ಥೆಯನ್ನ ನಿಯೋಜಿಸಲು ಸಿದ್ಧತೆಯನ್ನ ನಡೆಸಿದೆ. ಇನ್ನು ಪಾಕಿಸ್ತಾನ್ ಕಳವಳವನ್ನ ವ್ಯಕ್ತಪಡಿಸ್ತಾ ಇರೋದು ಭಾರತ ಪಾಕಿಸ್ತಾನದ ಮೇಲೆ ರಾತ್ರೋರಾತ್ರಿ ಯುದ್ಧವನ್ನ ಘೋಷಿಸುತ್ತೆ ಅನ್ನೋ ಭಯದಿಂದ. ಒಂದು ವೇಳೆ ಭಾರತ ಪಾಕ್ ಮೇಲೆ ರಾತ್ರೋರಾತ್ರಿ ಯುದ್ಧವನ್ನ ಘೋಷಿಸಿದ್ರೆ ಪಾಕ್ ಕತೆ ಏನಾಗುತ್ತೆ ಗೊತ್ತಾ? ಪಾಕಿಸ್ತಾನವು ತಕ್ಷಣವೇ ತನ್ನ ಸಶಸ್ತ್ರ ಪಡೆಗಳನ್ನು ಸಜ್ಜುಗೊಳಿಸಿ ಪ್ರತ್ಯುತ್ತರವನ್ನು ನೀಡೋ ಅಷ್ಟರಲ್ಲಿ ಅವರ ಸಂಪೂರ್ಣ ಮಿಲಿಟರಿ ನೆಲೆಗಳು ಧ್ವಂಸ ಆಗಿರುತ್ತೆ. ಇದು ಕ್ಷಿಪ್ರ ಮತ್ತು ತೀವ್ರವಾದ ಮಿಲಿಟರಿ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಗಡಿ ಪ್ರದೇಶಗಳಲ್ಲಿ ತೀವ್ರವಾದ ಶೆಲ್ ದಾಳಿಗಳು ಮತ್ತು ಗುಂಡಿನ ಚಕಮಕಿಗಳು ಶುರುವಾಗುತ್ತವೆ. ಎರಡು ದೇಶಗಳು ತಮ್ಮ ವಾಯುಪಡೆ ಮತ್ತು ನೌಕಾಪಡೆಗಳನ್ನು ಬಳಸಬಹುದು. ಭಾರತದ ವಾಯುಪಡೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದೇ ಪಾಕಿಸ್ತಾನ್ನಲ್ಲಿ ಅಮೇರಿಕಾದ F-16 ಇದ್ರೂ ಕೂಡ ಅವರಿಗೆ ಅದನ್ನು ಬಳಸೋದಕ್ಕೆ ಬರಲ್ಲ. ಅದನ್ನು ಬಿಟ್ಟರೆ ಚೀನಾ ಮೇಡ್ ಸಾಮಾನುಗಳನ್ನು ಹಿಡ್ಕೊಂಡಿದ್ದಾರೆ. ಇನ್ನು ನೌಕಾಪಡೆ ಈಗಾಗಲೇ ಭಾರತದ INS Vikrant ಅರಬ್ಬಿ ಸಮುದ್ರಕ್ಕೆ ಧುಮುಕಿ ಪಾಕಿಸ್ತಾನ್ ಎದೆ ಮೇಲೆ ಕೂತಿದೆ. ಇದನ್ನ ನೋಡಿನೇ ಪಾಕಿಸ್ತಾನದ ಜಂಗಾಬಲವೇ ಕುಸಿದು ಹೋಗಿದೆ. ಯುದ್ಧ ಶುರುವಾದರೆ ಪಾಕಿಸ್ತಾನದ ಆರ್ಥಿಕ ರಾಜಧಾನಿ ಕರಾಚಿ ಕೆಲವೇ ನಿಮಿಷಗಳಲ್ಲಿ ಧ್ವಂಸ ಆಗುತ್ತೆ. ಪಾಕಿಸ್ತಾನ್ಗೆ ಬೇರೆ ದೇಶಗಳಿಂದ ಬರೋ ಪೆಟ್ರೋಲ್, ಡೀಸೆಲ್ನಿಂದ ಹಿಡಿದು ಆಹಾರದವರೆಗೂ ಹಾಹಾಕಾರ ಶುರುವಾಗುತ್ತೆ. ಇನ್ನು ನಿರ್ಣಾಯಕ ಮೂಲ ಸೌಕರ್ಯಗಳು, ಸಂವಹನ ಜಾಲಗಳು, ಬ್ಯಾಂಕಿಂಗ್ ವ್ಯವಸ್ಥೆಗಳು ಮತ್ತು ವಿದ್ಯುತ್ ಸ್ಥಾವರಗಳನ್ನು ಗುರಿಯಾಗಿಸಿ ಸೈಬರ್ ದಾಳಿಗಳು ನಡೆಯುವ ಸಾಧ್ಯತೆ ಇರುತ್ತೆ. ಇದು ನಾಗರಿಕ ಜೀವದ ಮೇಲೆ ತೀವ್ರ ಪರಿಣಾಮ ಬೀರಬಹುದು. ಇನ್ನು ಭಾರತವು ಹಠಾತ್ತಾಗಿ ಯುದ್ಧವನ್ನು ಶುರು ಮಾಡಿದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ್ ಸಹಾಯ ಕೋರುತ್ತೆ. ಸದ್ಯದ ಪರಿಸ್ಥಿತಿಯನ್ನು ನೋಡಿದರೆ ವಿಶ್ವಸಂಸ್ಥೆ ಕೂಡ ಭಾರತದಲ್ಲಿ ನಡೆದಿರೋ ದಾಳಿಯನ್ನು ಖಂಡಿಸಿದೆ, ಪಾಕಿಸ್ತಾನ್ಗೆ ಛೀಮಾರಿ ಹಾಕಿದೆ. ಹೀಗಾಗಿ ವಿಶ್ವಸಂಸ್ಥೆ ಹಾಗೂ ಇತರ ಪ್ರಮುಖ ರಾಷ್ಟ್ರಗಳು ಕೂಡ ಪಾಕಿಸ್ತಾನ್ ಪರವಾಗಿ ಸಹಾಯಕ್ಕೆ ಬರೋದಿಲ್ಲ. ಯುದ್ಧವು ಎರಡೂ ದೇಶಗಳ ಆರ್ಥಿಕತೆ ಮೇಲೆ ತೀವ್ರ ಪರಿಣಾಮವನ್ನು ಬೀರಬಹುದು. ವ್ಯಾಪಾರ ಮತ್ತು ಹೂಡಿಕೆಗಳು ಸ್ಥಗಿತಗೊಳ್ಳಬಹುದು, ಹಣದುಬ್ಬರ ಹೆಚ್ಚಾಗಬಹುದು ಮತ್ತು ಆರ್ಥಿಕ ಹಿಂಜರಿತ ಉಂಟಾಗಬಹುದು. ಆದರೆ ಪಾಕಿಸ್ತಾನಂತೂ ಈ ಯುದ್ಧದಿಂದ ಮತ್ತೆ ಎದ್ದು ಬರುವುದು ಅನುಮಾನ. ಇನ್ನು ಅಮೆರಿಕಾದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಅವರು ಉಭಯ ದೇಶಗಳ ಪ್ರಧಾನಮಂತ್ರಿಗಳೊಂದಿಗೆ ಮಾತನಾಡಿದ್ದು, ಉದ್ವಿಗ್ನತೆಯನ್ನು ಕಡಿಮೆ ಮಾಡಲು ಮತ್ತು ಪರಸ್ಪರ ಸಹಕರಿಸಲು ಮನವಿಯನ್ನ ಮಾಡಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು ನಮ್ಮ ಕಾಶ್ಮೀರದ ಭಾಗವನ್ನು ನಿಯಂತ್ರಿಸ್ತಾ ಇರುವ ಮತ್ತು ಪಾಕಿಸ್ತಾನದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರುವ ಚೀನಾ ಉಭಯ ದೇಶಗಳು ಸಂಯಮದಿಂದ ವರ್ತಿಸುವಂತೆ ಮತ್ತು ಮಾತುಕತೆಗಳ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಂತೆ ಸಲಹೆಯನ್ನು ನೀಡಿದೆ. ಇನ್ನು ಇರಾನ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆ ವಹಿಸಲು ಪ್ರಸ್ತಾಪಿಸಿದೆ. ಮಿಡಲ್ ಈಸ್ಟ್ನಲ್ಲಿ ಮಾಡಬಾರ್ದನ್ನೆಲ್ಲ ಮಾಡೋ ಈ ಇರಾನ್ ಇಲ್ಲಿ ಮಧ್ಯಸ್ಥಿಕೆ ವಹಿಸ್ತೀನಿ ಅಂತ ಹೇಳ್ತಾ ಇದೆ. ಇನ್ನು ಗಲ್ಫ್ ರಾಷ್ಟ್ರಗಳಾದ ಸೌದಿ ಅರೇಬಿಯಾ, ಕತಾರ್, ಕುವೈತ್ ಈ ರಾಷ್ಟ್ರಗಳು ಶಾಂತತೆ ಮತ್ತು ಮಾತುಕತೆಗಳ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಂತೆ ಉಭಯ ದೇಶಗಳಿಗೆ ಕರೆ ನೀಡಿವೆ. ಪ್ರಾದೇಶಿಕ ಸ್ಥಿರತೆಯ ಮಹತ್ವವನ್ನು ಒತ್ತಿ ಹೇಳಿವೆ. ಇನ್ನು ಇಸ್ರೇಲ್ ಮತ್ತು ರಷ್ಯಾದ ನಾಯಕರು ಭಯೋತ್ಪಾದಕರ ದಾಳಿಯನ್ನು ತೀವ್ರವಾಗಿ ಖಂಡಿಸಿದ್ದು, ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅಂದರೆ ಒಂದು ವೇಳೆ ಭಾರತ ಪಾಕಿಸ್ತಾನ್ ವಿರುದ್ಧ ಯುದ್ಧವನ್ನು ಶುರು ಮಾಡಿದರೆ ರಷ್ಯಾ ಹಾಗೂ ಇಸ್ರೇಲ್ ಭಾರತಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತವೆ. ಇನ್ನು ಫ್ರಾನ್ಸ್ ಮತ್ತು ಇಟಲಿ ದೇಶಗಳ ನಾಯಕರು ಸಹ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿದ್ದು ಭಾರತದೊಂದಿಗೆ ತಮ್ಮ ಒಗ್ಗಟ್ಟನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಜಪಾನ್ ಪ್ರಧಾನಮಂತ್ರಿಯವರು ಭಯೋತ್ಪಾದಕರ ದಾಳಿಯನ್ನು ತೀವ್ರವಾಗಿ ಖಂಡಿಸಿದ್ದು ಭಾರತಕ್ಕೆ ತಮ್ಮ ಸಂತಾಪವನ್ನು ಸೂಚಿಸಿದ್ದಾರೆ. ಒಟ್ಟಾರೆಯಾಗಿ ವಿಶ್ವಸಂಸ್ಥೆ ಮತ್ತು ಹೆಚ್ಚಿನ ಬಲಿಷ್ಠ ರಾಷ್ಟ್ರಗಳು ಭಾರತದ ಪರವಾಗಿ ನಿಲ್ಲೋದಾಗಿ ಹೇಳಿದ್ದಾರೆ. ಸದ್ಯಕ್ಕಂತೂ ಪಾಕಿಸ್ತಾನ ಹಾಗೂ ಅಲ್ಲಿನ ಮಿನಿಸ್ಟರ್ಗಳು ಮಧ್ಯರಾತ್ರಿಯೆಲ್ಲ ಪ್ರೆಸ್ ಮೀಟ್ಗಳನ್ನು ಮಾಡಿ ವಿಶ್ವಸಂಸ್ಥೆ ಕಾಪಾಡು, ಅಮೇರಿಕಾ ಕಾಪಾಡು, ರಷ್ಯಾ ಕಾಪಾಡು ಅಂತ ಪ್ರೆಸ್ ಮೀಟ್ಗಳನ್ನು ಮಾಡಿ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಭಾರತದಿಂದ, ಭಾರತದ ಮಿನಿಸ್ಟರ್ಗಳಿಂದ, ಮಿಲಿಟರಿ ಅಧಿಕಾರಿಗಳಿಂದ ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನ ಅನ್ನೋ ರಾಷ್ಟ್ರದ ಮೇಲೆ ದಾಳಿ ಮಾಡೋದ್ರ ಬಗ್ಗೆ, ಯುದ್ಧ ಮಾಡೋದ್ರ ಬಗ್ಗೆ ಒಂದೇ ಒಂದು ಸಣ್ಣ ಹೇಳಿಕೆ ಕೂಡ ಬಂದಿಲ್ಲ. ಸೊ ಇದರಲ್ಲೇ ಗೊತ್ತಾಗುತ್ತೆ, ಭಾರತ ಮೊದಲು ಪಾಕಿಸ್ತಾನವನ್ನು ತುಂಡು ತುಂಡು ನಿರ್ನಾಮ ಮಾಡಿ ನಂತರ ರಾಜತಾಂತ್ರಿಕವಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದು ಪಕ್ಕಾ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.